ನೀ ಬೇಕು ಅನ್ನುವುದು ಆಕರ್ಷಣೆ, ನೀನೇ ಬೇಕು ಎನ್ನುವುದು ನಿಜವಾದ ಪ್ರೀತಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಬೇಗ ಮಾಡ್ಕೊಳೋ ಅಂತ ಸಿಂಪಲ್ಲಾಗಿ ಮೊಟ್ಟೆ ಕರಿ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡಿ. ನಾನಿಲ್ಲಿ ನಾಲ್ಕು ಮೊಟ್ಟೆ ತಗೊಂಡಿದ್ದೀನಿ, ಬೇಯೋಕೆ ಇಡ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಈರುಳ್ಳಿ ಸಿಪ್ಪೆ ಹಾಕ್ತಿದ್ದೀನಿ, ಯಾಕೆಂದರೆ ಬೇಗ ಬೇಯುತ್ತೆ ಅಂತ. ನಂತರ ನಾನು ಕರಿಗೆ ಬೇಕಾಗಿರೋದನ್ನ ರೆಡಿ ಮಾಡ್ಕೊಂಡು ಒಂದು ಟೊಮೊಟೊ ಹಾಕೊತಾ ಇದ್ದೀನಿ. ಒಂದು ಟೊಮೊಟೊ ಸಾಕೋದಕ್ಕೆ ಸಿಂಪಲಾಗಿ ಮಾಡ್ಕೊಳೋ ಅಂಥದ್ದು. ಒಂದು ಮೂರು ಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. ರುಚಿಗೆ ಖಾರ ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ, ಅರ್ಜೆಂಟಿಗೆ ಮಾಡೋ ಅಂಥದ್ದು, ಬೇಗ ಆಗುತ್ತೆ. ಚಪಾತಿಗಾರ ಆಯಿತು, ರೈಸ್ಗಾರ ಆಯಿತು. ಸ್ವಲ್ಪ ಕಡಲೆ ಹಾಕೊತಾ ಇದ್ದೀನಿ. ಇಷ್ಟು ಸಹ ನಾನು ಪೇಸ್ಟ್ ಮಾಡ್ಕೊತೀನಿ. ತರ್ತರಿಗಾರ ಮಾಡ್ಕೋಬೋದು, ಇಲ್ಲ ಸಾಫ್ಟಾಗಾರ ಮಾಡ್ಕೋಬೋದು. ಈಗ ಒಂದು ಬಾಣಲಿ ಬಿಸಿಗಿಟ್ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ಈಸಿಯಾಗಿ ಬೆಳಗ್ಗೆ ಏನಾದ್ರು ತಿಂಡಿಗೆ ಚಪಾತಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಮೊಟ್ಟೆ ತಿನ್ನೋದಾದರೆ ಆರಾಮಾಗಿ ಇದನ್ನು ಮಾಡ್ಕೋಬೋದು. ಚೆನ್ನಾಗಿ ತುಂಬ ರುಚಿಯಾಗಿ ಬರುತ್ತೆ. ಈಗ ನಾನು ಎಣ್ಣೆಗೆ ಪಲಾವ್ ಎಲೆ, ಎರಡು ಚಕ್ಕೆ, ಸ್ವಲ್ಪ ಸೋಂಪು, ಒಂದು ಮೂರು ಮೆಣಸು ಹಾಕ್ಕೊತಾ ಇದ್ದೀನಿ. ಸೋಂಪು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಕೊಡೋದು ಮರಿಬೇಡಿ. ನೀವು ಈ ರೆಸಿಪಿ ಟ್ರೈ ಮಾಡಿ ಟೇಸ್ಟ್ ಚೆನ್ನಾಗಿ ಬಂತು ಅಂದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ನಂತರ ನೋಡಿ, ಈಗ ನಾನೊಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ಒಂದು ಈರುಳ್ಳಿ ಸಾಕಿದ್ದಕ್ಕೆ. ಒಂದು ಈರುಳ್ಳಿಯ ಸಣ್ಣಗೆ ಹೆಚ್ಚಿಟ್ಕೊಂಡು ಈಗ ಅದನ್ನು ಸಹ ಎಣ್ಣೆಗೆ ಹಾಕ್ಕೊಂಡು ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು ಇದನ್ನು. ಈಗ ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂದರೆ ಹಾಕೋಬೋದು. ಇಲ್ಲೇನು ಹಾಕೊಂಡಿಲ್ಲ, ಏಕೆಂದರೆ ಜಾಸ್ತಿ ಮಸಾಲೆ ಎಲ್ಲ ಹಾಕೊಂಡೇನು ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಾ ಇರೋದು ನೋಡಿ. ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇನು ಅವಶ್ಯಕತೆ ಇಲ್ಲ. ಈಗ ನೋಡಿ, ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಈಗ ನಂತರ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಈಗ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳೋ ಅಂಥದ್ದು ರೆಸಿಪಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಮನೇಲಿ ನೀವೊಂದು ಸರಿ ಈ ಥರ ಮಾಡಿ ನೋಡಿ, ಟೇಸ್ಟ್ ಬಂದು ಚೆನ್ನಾಗಿ ಬಂತು ಅಂದರೆ ನನ್ನ ವಿಡಿಯೋಗೆ ಲೈಕ್ ಕೊಟ್ಟು ಕಾಮೆಂಟ್ ಕೊಡೋದು ಮರಿಬೇಡಿ. ಈಗ ಮಸಾಲಾನ ಸಹ ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ ಲೋ ಫ್ಲೇಮಲ್ಲೇ. ಈಗಲೇ ಅಲ್ಲೇ ಘಮ ಘಮಾನ ಸ್ಮೆಲ್ ಬರ್ತಾ ಇರುತ್ತೆ. ಈಗ ಒಂದು ಐದು ನಿಮಿಷ ಕುದ್ದಾದ್ಮೇಲೆ ಸ್ವಲ್ಪ ಒಂದು ಸ್ವಲ್ಪ ಧನ್ಯದ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಫಸ್ಟೇ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗಿಷ್ಟು ಸಹ ಒಂದು ಐದು ನಿಮಿಷ ಮತ್ತೆ ಕುದಿಸ್ಕೊಳ್ಳೋಣ.
ಲೋ ಫ್ಲೇಮಲ್ಲೇ ಮಾಡಬೇಕು, ಏಕೆಂದರೆ ಸೀದೋಗ್ಬಿಡುತ್ತೆ. ತೆಳುಗೆ ಬೇಕಾದರೆ ನೀರು ಹಾಕೋಬೋದು, ಗಟ್ಟಿ ಸಾಕು ಅಂದರೆ ಒಂದು ನಿಮ್ಗೆ ಎಷ್ಟು ಬೇಕೋ ಆ ಲೆವೆಲಿಗೆ ನೋಡಿಕೊಂಡು ನೀರು ಹಾಕೊಳ್ಳಿ. ಈಗ ಇದನ್ನು ಸಹ ಒಂದು ಐದು ನಿಮಿಷ ಹಂಗೆ ಬಾಡಿಸ್ಕೊಳ್ಳೋಣ ನಾವು. ಬೇಯಬೇಕು ಚೆನ್ನಾಗಿ ಮಸಾಲ ಎಲ್ಲ. ಆ ಕರಿ ತುಂಬ ಟೇಸ್ಟಿ ಆಗುತ್ತೆ ಬೆಂದಷ್ಟು. ಈಗ ಒಂದು ಐದು ನಿಮಿಷ ಬೇಯಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನಾನೀಗ. ಒಂಚೂರು ತೆಳುಗೆ ಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟಕ್ಕೆ ಬೇಕು ನೀರು ನೋಡ್ಕೊಂಡು ಹಾಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕೊಂಡ ನಂತರ ನಾನಿಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಅಷ್ಟೇ, ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಈಗ ಆಲ್ರೆಡಿ ಆಗಿದೆ. ಈಗ ನಾವು ಮೊಟ್ಟೆ ಬೇಯೋಕೆ ಇಟ್ಟಿದ್ದೆ ನೋಡಿ, ಅದನ್ನು ಸಣ್ಣ ಸಣ್ಣ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಮೊಟ್ಟೆ ಬೇಯಬೇಕಾದ್ರೆ ಸ್ವಲ್ಪ ಈರುಳ್ಳಿ ಸಿಪ್ಪೆ ಹಾಕ್ಬಿಟ್ರೆ ಬೇಗ ಮೊಟ್ಟೆ ಬೇಯ್ತವೆ, ನೀಟಾಗಿ ಒಡೆದೋಗಲ್ಲ ಎಲ್ಲುವೆ, ಚೆನ್ನಾಗಿ ಬೇಯ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಬೇಗನೆ ಬೇಯ್ತವೆ. ಈಗ ನಾನು ಕಟ್ ಮಾಡ್ಕೊಂಡಿರೋ ಮೊಟ್ಟೆನೆಲ್ಲ ಈಗ ಇದಕ್ಕೆ ಸೇರಿಸ್ಕೊತೀನಿ. ಆಲ್ರೆಡಿ ಅಲ್ಲೇ ಕರಿ ಆಗಿರೋದ್ರಿಂದ ಮೊಟ್ಟೆಗೆಲ್ಲ ಆ ಖಾರ ಹತ್ತಬೇಕು. ನಿಧಾನಕ್ಕೆ ಹಿಂಗೆ ಕೈ ಆಡಿಸ್ಕೊಂಡ್ರೆ ಆಯಿತು, ಮೊಟ್ಟೆಗೆಲ್ಲ ಆ ಖಾರ ಹತ್ತಂಗೆ. ಲೋ ಫ್ಲೇಮಲ್ಲೇ ಈ ಥರ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಸಿಂಪಲ್ ಮೊಟ್ಟೆ ಕರಿ ರೆಡಿ ಆಗುತ್ತೆ. ಪ್ರತಿನಿತ್ಯನೂ ಸಹ ಮಕ್ಕಳಿಗೆ ಮೊಟ್ಟೆ ಕೊಡೋದು ಒಳ್ಳೆಯದು ಆರೋಗ್ಯಕ್ಕೆ, ಅವರ ಬೆಳವಣಿಗೆಗೂ ಸಹ ಮೊಟ್ಟೆ ತುಂಬ ಒಳ್ಳೆಯದು. ಅದರಲ್ಲಿ ಕ್ಯಾಲ್ಸಿಯಂ ತುಂಬ ಇರೋದ್ರಿಂದ ಮಕ್ಕಳಿಗೆ ಮೊಟ್ಟೆನ ಪ್ರತಿನಿತ್ಯನೂ ಕೊಟ್ಟರು ಒಳ್ಳೆಯದೇನೆ. ಹಾಗಾಗಿ ಮೊಟ್ಟೆ ಕೊಡೋದ ಮಿಸ್ ಮಾಡಬೇಡಿ. ಈಗ ಒಬ್ಬೊಬ್ಬರು ಮಕ್ಳುಗಳು ಸುಮ್ಮನೆ ಮೊಟ್ಟೆ ಬೇಯಿಸ್ಕೊಟ್ರೆ ತಿನ್ನಲ್ಲ, ಹಂಗಾಗಿ ಚಪಾತಿಗಾರ ಆಯಿತು ಪೂರಿಗಾರ ಆಯಿತು ಈ ಥರ ಮಾಡಿಕೊಟ್ರೆ ಅವಾಗ ಖುಷಿಯಾಗಿ ತಿಂತಾರೆ, ತುಂಬ ಟೇಸ್ಟ್ ಇರುತ್ತೆ ನೋಡಿ, ಆವಾಗ ಇಷ್ಟಪಟ್ಟು ತಿಂತಾರೆ. ಈಗ ನಾನು ರೆಡಿಯಾಗಿರೋ ಮೊಟ್ಟೆ ಕರಿಗೆ ಮೇಲ್ಗಡೆ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊತಾ ಇದ್ದೀನಿ. ಇದು ಹಾಕೊಳ್ಳೋದ್ರಿಂದ ಫ್ಲೇವರ್ ಒಂಚೂರು ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿಯಾದ ಮೊಟ್ಟೆ ಕರಿ ರೆಡಿ. ಚಪಾತಿ ಜೊತೆನಾರಾಯಿತು, ಅನ್ನದ ಜೊತೆನಾರಾಯಿತು, ಪೂರಿ ಜೊತೆನಾರಾಯಿತು, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮರಿಬೇಡಿ. Thank you for watching. ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಮುಂದೆ ಬರ್ತೀನಿ. ಧನ್ಯವಾದಗಳು.
ಒಬ್ಬರ ಬೆಲೆ ಸಮಯ ಇದ್ದಾಗ ಅರ್ಥ ಆಗೋದಿಲ್ಲ, ಅರ್ಥವಾದಾಗ ಸಮಯವೇ ಇರುವುದಿಲ್ಲ. ಹಾಗಾಗಿ ಪ್ರತಿಯೊಂದು ಕ್ಷಣವನ್ನು ಆನಂದಿಸಿ ಖುಷಿಯಾಗಿರಿ.